ರಮೇಶ್, ಒಂಟಿ ಸಲಗದಂತೆ ಓಡಾಡಿಕೊಂಡು ಬದುಕುತ್ತಿದ್ದ ನನಗೆ ಆ ಸೀತಾಳನ ನನ್ನ ಕೊರಳಿಗೆ ಕಟ್ಟಿ ನನ್ನ ನಿದ್ದೆಗೆಡಿಸಿದ್ದೀಯ. ನೀ ನನ್ನ ನಿದ್ದೆಗೆಡಿಸಿದ ಮಾತ್ರಕ್ಕೆ ನೀನು ಸುಖವಾಗಿ ನಿದ್ದೆ ಮಾಡುವುದು ಅನ್ಕೊಂಡಿದ್ರೆ ಅದು ನಿನ್ನ ಮೂರ್ಖತನ. ಏ ರಮೇಶ್, ನೀನು ನನ್ನ ಒಂದು ಮುಖ ನೋಡಿದ್ಯಾ, ಇನ್ನೊಂದು ಮುಖ ನೋಡ್ಲಿಲ್ಲ. ಮುಂದೆ ನೋಡ್ತೀಯ. ಚಿಟ್ಟೆಗೆ ಕಪ್ಪೆ, ಕಪ್ಪೆಗೆ ಹಾವು, ಹಾವಿಗೆ ಗರುಡ, ಗರುಡನಿಗೆ ಬೇಟೆಗಾರ. ಆ ಬೇಟೆಗಾರ ನಾನಾಗಿ ನಿನ್ನನ್ನು ಬೇಟೆ ಆಡ್ಲಿಲ್ಲ ಅಂದ್ರೆ ನಾ ಜಗ ಮೆಚ್ಚಿದ ಮಗ ಜಗದೀಶೇ ಅಲ್ಲ. ಓ, ನಾ ಬಹಳ ದಿನಗಳಿಂದ ಬಯಸಿದ ಅಕ್ಕಿ ನನ್ನ ಕಡೆಯೇ ಬರ್ತಿದೆ. ಇನ್ನು ನಾ ಕಂಡ ಕನಸು ನನಸಾಗುವುದರಲ್ಲಿ ಸಂಶಯನೇ ಇಲ್ಲ.
ವಾ ಜಗದೀಶಪ್ಪರು, ಏನ್ರಿ ಅಪ್ಪರೇ ರಸ್ತೆ ಮೇಲೆ ನಿಂತ್ಕೊಂಡು ಒಬ್ರಿಗೊಬ್ರೇ ಮಾತಾಡ್ಕೋತಾ ಇದ್ದೀರಾ? ಯಾಕೆ, ಏನಾಯ್ತು?
ಏನಾಗ್ಬಾರ್ದಿತ್ತು ಅದೇ ಆಗೋಯ್ತು.
ಅಯ್ಯೋ ರಾಮ,
ಆ ಸೀತಾಣ ಕಟ್ಕೊಂಡ್ಮೇಲೆ ನನ್ನ ನೆಮ್ಮದಿನೇ ಹಾಳಾಗೋಯ್ತು ಬಂಗಾರಿ.
ಯಾಕಪ್ಪರೇ ಈ ರೀತಿ ಎಲ್ಲ ಮಾತಾಡ್ತೀರಾ? ಪಾಪ ಸೀತವ ಬಂಗಾರದಂತ ಹೆಣ್ಮಗ, ಅವಳ ಕೈ ಹಿಡಿಯೋದಕ್ಕೆ ನಿಜವಾಗ್ಲೂ ನೀವು ಪುಣ್ಯ ಮಾಡಿದ್ರಿ. ನೋಡಿ, ಹಿಂದೆ ಆಗಿರೋದನ್ನೆಲ್ಲ ಕೆಟ್ಟ ಕನ್ಸು ಅಂತ ಮರ್ತು ಇನ್ ಮುಂದೆನಾದ್ರೂ ಸುಖ ಸಂತೋಷವಾಗಿರೋದಕ್ಕೆ ಪ್ರಯತ್ನ ಪಡಿ.
ಸುಖ <laughs> ಸುಖ ಅನ್ನೋದು ಎಲ್ಲಿಂದ ಬರಬೇಕು? ಸುಖ, ಸಂತೋಷ, ನಲಿವು ಎಂದೋ ನನ್ನ ಜೀವನದಲ್ಲಿ ದೂರವಾಗಿ ಬಿಟ್ಟು ಇನ್ನು ನನ್ನಲ್ಲಿ ಉಳಿದಿರುವುದು ಒಂದೇ ಸೇಡು, ಸೇಡು, ಸೇಡು.
ಅಪ್ಪರೇ, ಸೇಡು ಸೇಡು ಅಂತ ಹೋಗಿರೋ ಯಾವ ಮನುಷ್ಯನು ಉದ್ಧಾರ ಆಗಿರೋದು ಇವತ್ತಿನವರೆಗೂ ಇತಿಹಾಸದಲ್ಲಿ ಇರೋದೇ ಇಲ್ಲ. ನೋಡಿ, ಈ ಸೇಡನ್ನೆಲ್ಲ ಬರ್ತು ಇನ್ಮೇಲಾದ್ರೂ ನೆಮ್ಮದಿಯಾಗಿರೋದಕ್ಕೆ ಪ್ರಯತ್ನ ಪಡಿ. ಟೈಮ್ ಆಯ್ತು, ನಾನಿನ್ ಬರ್ತೀನಿ.
ನಿಂತ್ಕೋ ಬಂಗಾರಿ, ನಿನ್ನ ಹತ್ರ ಸ್ವಲ್ಪ ಮಾತಾಡ್ಬೇಕು.
ಸರಿ ಅಪ್ಪರೇ, ಅದೇನು ಅಂತ ಬೇಗ ಬೇಗ ಹೇಳಿ.
ನೋಡು ಬಂಗಾರೆ, ನನಗೆ ಸುತ್ತಿ ಬಳಸಿ ಮಾತನಾಡೋಕೆ ಅಭ್ಯಾಸ ಇಲ್ಲ. ನೇರವಾಗಿ ಕೇಳ್ತೀನಿ. ನಾನು ನಿನ್ನ ಮೇಲೆ ಬಹು ದಿನಗಳಿಂದ ಆಸೆ ಇಟ್ಕೊಂಡಿದ್ದೀನಿ. ಆ ಆಸೆನ ನಿರಾಸೆ ಮಾಡದೆ ಈ ನಿನ್ನ ತುಂಬಿ ತುಳುಕುತ್ತಿರೋ ಯೌವನದಿಂದ ನನಗೆ ಸುಖ ನೀಡುವ.
ಏ ಬಿಡಿ ಅಪ್ಪ, ನೀವಿಂತ ಮನುಷ್ಯ ಅಂತ ನಾನು ತಿಳ್ಕೊಂಡಿರ್ಲಿಲ್ಲ. ಅಲ್ಲ, ಹೆಣ್ಣನ್ನ ಸರ್ಸಕ್ಕೆ ಕರೀತಾ ಇದ್ದೀರಲ್ಲ, ಎಲ್ಲರೂ ನೀವು ಕರೆದ ತಕ್ಷಣ ಬಂದು ಸೆರಗ ಹಾಸೋದಕ್ಕೆ ರೆಡಿಯಾಗಿರ್ತಾರೆ ಅಂತ ತಿಳ್ಕೊಂಡಿದ್ದೀರಾ? ನೀವಿಂತ ಮನುಷ್ಯ ಅಂತ ಗೊತ್ತಿರ್ಲಿಲ್ಲ. ಥು, ನಿಮ್ ಜನ್ಮಕ್ಕೆ ಬೆಂಕಿ ಹಾಕ.
ಏ ಬಿಕಾರಿ ಎಣ್ಣೆ, ಇನ್ನೊಂದ್ಸಲ ಮಾತಾಡಿದ್ರೆ ನಾನು ನಿನ್ನ ಸುಮ್ಮನೆ ಬಿಡೋದಿಲ್ವೇ? ಕಮಾನ್ ಬಾ, ಹೋಗು, ಎಲ್ಲಿಗೆ ಬೇಕಾದ್ರೂ ಹೋಗು.
ಬೇಡಿ ಅಪ್ಪರೇ.
ಆ ಎಲ್ಲಿ ಬೇಕಾದ್ರೂ ಓಡು,
ಅಪ್ಪ
ಹೋಗು, ಎಲ್ಲಿ ಬೇಕಾದ್ರೂ ಓಡು.
ಅಪ್ಪ, ಅಯ್ಯೋ ಬಿಡ ನನ್ನ. ಅಯ್ಯಯ್ಯೋ, ಯಾರು ಇಲ್ವಲ್ಲಪ್ಪ. ಅಯ್ಯೋ ಅಯ್ಯಯ್ಯೋ, ಬಿಡಿ ಅಣ್ಣ.
ಏನ್ರಿ ಬಂದಿರೋದು ನಿಮ್ಗೆ?
ಏಯ್, ಯಾರ ನಿನ್ನ ಇಲ್ಲಿ ಬರ ಹೇಳದ್ದು? ಬಾಯಿ ಮುಚ್ಕೊಂಡು ಹೋಗ ಮನೆಗೆ.
ಅಣ್ಣ, ಯಾರನ್ನ ನೀನು ಬಾಯಿ ಮುಚ್ಕೊಂಡು ಮನೆ ನಡಿ ಅಂದದ್ದು? ಚಿಂದಂತ ಹೆಂಡ್ತಿನ ಮನೆ ಇಟ್ಕೊಂಡು ಕಾಡು ಪ್ರಾಣಿ ಅಂತ ವರ್ತಿಸ್ತಾ ಇದೆಯಲ್ಲ, ಇದು ಸರಿನಾ?
ಇವಳು ಚಿನ್ನದ ಹೆಂಡ್ತಿನ, ಇಂಥ ನಡತೆಗೆಟ್ಟವಳ ಕೊಂದಾಕುವವರೆಗೂ ನನಗೆ ಸಮಾಧಾನ ಇಲ್ಲ.
ಅಣ್ಣ, ಅತ್ತಿಗೆ ಏನಾರ ಆಯ್ತು ಅಂದ್ರೆ ನಾನು ನಿನ್ನ ಪಾಲಿಗೆ ಕೆಟ್ಟವನಾಗಬೇಕಾಗುತ್ತೆ. ಅದ್ ನನ್ನನ್ ಬೇಕಾದ್ರೆ ಕೊಂದಾಕ್ಬಿಡು, ಆದ್ರೆ ಅತ್ತಿಗೆಯನ್ನು ಮಾತ್ರ ನಡತ್ಕೆಟ್ಟೋಳು ಅಂತ ಅನ್ಬೇಡ. ಅವರು ಗಂಗೆ ಅಷ್ಟೇ ಪವಿತ್ರಳು.
ಹೋಗ್ಲಿ ಬಿಡಪ್ಪ, ಹೊಡೆದು ಬಡ್ದು ನನ್ನನ್ನ ಸಾಯಿಸ್ಬಿಡ್ಲಿ. ಅವರಾದ್ರು ಈ ಮನೇಲಿ ಒಬ್ಬನೇ ಸುಖವಾಗಿ ಸಂಸಾರ ಮಾಡ್ಲಿ.
ಸಬ್ಬಾಸ್ ಕಣೆ, ಚೆನ್ನಾಗಿ ಮಾತಾಡ್ತೀಯ, ನಾಟಕನ ಚೆನ್ನಾಗಿ ಆಡ್ತೀಯ. ನನ್ನ ತಮ್ಮನ ಮುಂದಿಟ್ಕೊಂಡು ನಾಟಕ ಆಡ್ತಾ ಇದೀಯ. ಏನೇ ತಮ್ಮ, ಅಣ್ಣನಿಗೆ ಎದುರುವಾದಷ್ಟು ದೊಡ್ಡವನಾಗಿ ಬಿಟ್ಟ ನೀನು. ಏಯ್, ನಾನೇನು ಒಂದು ಗತಿ ಕಾಣಿಸ್ತೇವೆ, ಬಿಡೋದಿಲ್ವೇ? ಬಿಡೋ ದಾರಿನ. ಅಷ್ಟೇ ರೇಪಿಲ್ಲ ಅವರು.
ರಾಜೇಶ್, ಸಮಯಕ್ಕೆ ಸರಿಯಾಗಿ ಬಂದು ಆ ಪಾಪಿಯಿಂದ ನನ್ನನ್ನ ಕಾಪಾಡ್ದೆ.
ಅವ್ರು ಕಪಾಲ ಹೊಡಿಬೇಕು, ಕಪಾಲಕ್ಕೆ ಹೊಡಿಲಿಲ್ಲ ಅವರು.
ಇಲ್ಲ ಅಂದಿದ್ರೆ ನನ್ ಬಾಳು ನಿಜವಾಗ್ಲೂ ಒಡದ್ ಕನ್ನಡಿ ಆಗೋಗ್ತಿತ್ತು ಅಣ್ಣ.
ಬಂಗಾರಿ, ದೇವರು ನಂಬಿದವ್ರನ್ನ ಯಾವತ್ತೂ ಕೈ ಬಿಡಲ್ಲ.
ನಿಜ ಅಣ್ಣ ನಿನ್ ಮಾತು.
ನೋಡು ಬಂಗಾರಿ, ಇಲ್ಲಿ ನಡೆದ ವಿಷಯವನ್ನ ಯಾರತ್ರನೂ ಹೇಳ್ಬೇಡ.
ಅಣ್ಣ,
ಯಾಕೆಂದ್ರೆ ಹೋಗೋದು ನಮ್ಮ ಮನೆಯ ಮಾನ ಮರ್ಯಾದೆ. ಪ್ಲೀಸ್.
ಇದಕ್ಕೆ ನೀನ್ ಇಷ್ಟೊಂದು ಕೇಳ್ಕೋಬೇಕೇನಣ್ಣ? ಖಂಡಿತವಾಗ್ಲೂ ಇಲ್ಲಿ ನಡೆದಿರೋ ಈ ವಿಷಯನ ನಾನು ಯಾರಿಗೂ ಹೇಳೋದಿಲ್ಲ. ನಾ ಬರ್ತೀನಿ ಕಣ್ರವ್ವ.
ನಡಿಯಪ್ಪ, ಊಟ ಮಾಡಿ ಅಂತ.
ನಡೀರಿ ಅತ್ಗೆ, ನಾ ಆಮೇಲೆ ಬರ್ತೀನಿ. ಅಣ್ಣ, ಶ್ರೀರಾಮಚಂದ್ರನಂತೆ ಇರಬೇಕಾದ ನೀನು ರಾವಣನಂತೆ ಆದೆ. ನೀನು ಇಷ್ಟೊಂದು ಕಟಕ ಆಗ್ತೀಯ ಅಂತ ನಾನು ಭಾವಿಸಿರ್ಲಿಲ್ಲ. ಅಣ್ಣ, ನಿನ್ ಮೇಲೆ ನಾನು ಎಷ್ಟೊಂದು ಆಸೆಗಳನ್ನು ಇಟ್ಕೊಂಡಿದ್ದೆ. ನನ್ನ ಆಸೆನೆಲ್ಲ ಬೆಂಕಿಗೆ ಹಾಕಿ ಸುಟ್ಟು ಬೂದಿ ಮಾಡಿಬಿಟ್ಟೆ ಅಲ್ಲಣ್ಣ, ಸುಟ್ಟು ಬೂದಿ ಮಾಡಿಬಿಟ್ಟೆ. ಜೀವನ ಅನ್ನೋದು ನೀನ್ ಅನ್ಕೊಂಡಂಗೆ ನಡೆಯಲ್ಲ. ಹೆಣ್ಣಿನ ಶಾಪ ಮನುಷ್ಯನಿಗೆ ತಟ್ಟು ಅಂದ್ರೆ ಅವನು ಸರ್ವನಾಶ ಆಗೋಗ್ತಾನೆ. ಹುಷಾರಪ್ಪ. ಅಪ್ಪ ಪರಮೇಶ್ವರ, ನಮ್ಮ ಅಣ್ಣನಿಗೆ ಆದಷ್ಟು ಬೇಗ ಒಳ್ಳೆ ಬುದ್ಧಿ ಕರುಣಿಸಾಗ ಮಾಡುತ್ತಂದೆ. ನಾನು ಇಷ್ಟೇಪ್ಪ ನಿನ್ನಲ್ಲಿ ಕೇಳ್ಕೊಳ್ಳೋದು.